ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಮನುವಾದಿ ರಾಜಕಾರಣಿಗಳಾಗಲಿ ಅಥವಾ ಮನುವಾದಿ ಮಠಾಧೀಶರಾಗಲಿ ಬಾಯಿಗೆ ಬಂದಂತೆ ಮಹಾಪುರುಷರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಬಸವರಾಜ ಪಾಟೀಲ್ ಯತ್ನಾಳ್, ಆ ಹೆಸರು ಹೇಳೋಕೆ ನಮಗೆ ಅಸಹ್ಯ ಅನಿಸ್ತಾ ಇದೆ. ಬಸವಣ್ಣನವರ ಬಗ್ಗೆ ಅತ್ಯಂತ ಕೀಳವಾಗಿ, ಅವಹೇಳನಕಾರಿಯಾಗಿ ಮಾತನಾಡಿದ್ದು ನಾಡಿನ ಸಮಸ್ತ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳಿಗೆ ತುಂಬ ಮನಸ್ಸಿಗೆ ಆಘಾತವಾಗಿದ್ದು, ಇಂತಹ ಅವಹೇಳನಕಾರಿ ಮಾತುಗಳನ್ನು ನಾವೆಲ್ಲರೂ ಖಂಡಿಸಿದ್ದೇವೆ, ಖಂಡಿಸ್ತಾ ಇದ್ದೇವೆ. ಇದು ಕೇವಲ ಯತ್ನಾಳನ ಮಾತಲ್ಲಿದು. ಯತ್ನಾಳ ಒಂದು ಮುಖವಾಡ ಮಾತ್ರ. ಆ ಯತ್ನಾಳ ಹಿಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮನುವಾದಿಗಳ, ವಿಶೇಷವಾಗಿ ಸಂಘ ಪರಿವಾರದ ಸಂಚಾಲಕರ ಮತ್ತು ಅದರಿಂದ ಪ್ರೇರಿತಗೊಂಡಿರುವಂಥ ಪಕ್ಷದ ಹೈಕಮಾಂಡ್ಗಳ ಕೈವಾಡ ಇದೆ ಅಂಥೇಳಿ ಇವತ್ತಿನ ದಿನ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಕಾರಣ ಏನಂತಂದರೆ, ಇವತ್ತು ನಾನು ಪೇಪರ್ನಲ್ಲಿ ಓದಿದೆ, ಬಸವನಗೌಡ ಪಾಟೀಲ್ ಯತ್ನಾಳ ನಗುಮುಖದಿಂದ ಹೇಳ್ತಾ ಇದ್ದಾನೆ, ನಾನು ಇದು ಏನು ಕೆಲಸ ಮಾಡ್ತಾ ಇದ್ದೇನೆ, ಏನು ಮಾತಾಡ್ತಾ ಇದ್ದೇನೆ, ಇದಕ್ಕೆ ಹೈಕಮಾಂಡ್ರು ತುಂಬ ಸಂತೋಷ ಪಟ್ಟಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ನಾನು ಈಗಲೇ ಒಂದು ಅರ್ಧ ತಾಸಿನ ಮುಂಚೆ ನೋಡಿದ್ದೇನೆ. ಇದು ಒಂದು ಪ್ರೀ ಪ್ಲ್ಯಾನ್ ಆಗಿ ಕರ್ನಾಟಕದಲ್ಲಿ ಬಾಬಾ ಸಾಹೇಬರನ್ನಾಗಲಿ, ಬಸವಣ್ಣನವರನ್ನಾಗಲಿ, ಸಂವಿಧಾನವನ್ನಾಗಲಿ, ವಚನಗಳನ್ನಾಗಲಿ ಹೀಯಾಳಿಸುವ ಮತ್ತು ಅವುಗಳ ಮಹತ್ವ ಕಡಿಮೆಗೊಳಿಸುವಂತಹ ಒಂದು ದುರುದ್ದೇಶ, ಒಂದು ಷಡ್ಯಂತ್ರ ಇಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾವು ಸಮಸ್ತ ನಾಡಿನ ಜನತೆಯಲ್ಲಿ ಏನು ಕೇಳ್ಕೊಳ್ತಾ ಇದ್ದೇನಪ್ಪ ಅಂತಂದರೆ, ಇಂಥವರಿಗೆ ಜನರೇ ಆ ಒಳ್ಳೆಯ ಪಾಠವನ್ನು ಕಲಿಸ್ತಕ್ಕಂಥ ಒಂದು ಪ್ರಸಂಗ ಬರ್ತಾ ಇದೆ. ಆ ಸಮಯದಲ್ಲಿ ತಾವು ಪಾಠ ಕಲಿಸಬೇಕಾಗ್ತಾ ಇದೆ. ಎರಡನೇದಾಗಿ, ಇಂತಹ ಈ ಕುಹಕಿಗಳನ್ನು ಸರ್ಕಾರವು ಆದಷ್ಟು ಅವರ ಮೇಲೆ ಕಠಿಣವಾದ ಕ್ರಮವನ್ನು ತೆಗೆದುಕೊಂಡು ಇನ್ನೊಮ್ಮೆ ಇಂತಹ ಉಚ್ಚಾರಣೆ ಅವರು ಮಾಡಬಾರ್ದು ಅನ್ನುವಂತಹ ಬಿಗಿ ಬಂದೋಬಸ್ತನ್ನು ಮಾಡಬೇಕಾಗ್ತಾ ಇದೆ. ಅಲ್ಲದೆ ಕೇಂದ್ರ ಸರ್ಕಾರವೂ ಕೂಡ ಇವತ್ತು ನಾವು ನಾವು ನೋಡ್ತಾ ಇದ್ದೇವೆ, ದೇಶದಲ್ಲಿ ಅನೇಕ ಕೋಮು ಗಲಭೆಗಳಾಗಲಿ, ಮಂದಿರ ಮಸ್ಜಿದ್ಗಳ ವಿಷಯಗಳಾಗಲಿ, ಇಂಥವುಗಳನ್ನು ಪ್ರೋತ್ಸಾಹಿಸಿ ಎತ್ತಿ ಹಿಡಿದು ಮತ್ತೆ ದೇಶದಲ್ಲಿ ಸಾಮಾಜಿಕ ಅಸಮಾನತೆ ಮತ್ತು ಅಶಾಂತಿಯನ್ನು ಹೆಚ್ಚಿಸುವಂಥ ಕಾರ್ಯ ಮಾಡ್ತಾ ಇರುವುದು ಬಹಳ ದೊಡ್ಡ ದುರಂತವಾಗಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಬಹಳ ದೊಡ್ಡ ಹೊಡೆತಾಗಿದೆ. ಕಾರಣ, ಈ ಎಲ್ಲ ಘಟನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು.